ಯಲಬುರ್ಗಾ ಬಿ ಎಸ್ ಸಿ ನರ್ಸಿಂಗ್ ಕಾಲೇಜು ಪ್ರಾರಂಭೋತ್ಸವ ಮತ್ತು ಅಡಿಗಲ್ಲು ಸಮಾರಂಭ ಶುಕ್ರವಾರ ನಡೆಯುವ ಸಮಾರಂಭ ಪೂರ್ವಭಾವಿ ಸಭೆ ಕುರಿತು ಪ್ರೆಸ್ ಮೀಟ್ ನಡೆಸಿದ ಡಾಕ್ಟರ್ ದಾನರೆಡ್ಡಿ. ಪಟ್ಟಣದಲ್ಲಿ ನಾಳೆ ಶುಕ್ರವಾರ ವಿವಿಧ ಇಲಾಖೆಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ, ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮಕ್ಕೆ ಸಚಿವರು ಆಗಮಿಸುತ್ತಾ ಇರುವ ಹಿನ್ನೆಲೆಯಲ್ಲಿ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಇಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಶಿವಕುಮಾರ್ ದಾನರೆಡ್ಡಿ ಮತ್ತು ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ಸುಧೀಂದ್ರ ಕೊಲ್ಲಹಳ್ಳಿ ಇವರು ಮಾತನಾಡಿದ್ದಾರೆ. ನಾಳೆ ನಡೆಯುವ ಕಾರ್ಯಕ್ರಮವು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ಮತ್ತು ಕ್ಷೇತ್ರ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರ ನೇತೃತ್ವದಲ್ಲಿ ನಾಳೆ ಸಾಯಂಕಾಲ ಐದು ಗಂಟೆಗೆ ಬಯಲು ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಯುವುದು ಎಂದರು. ಮಾನ್ಯ ಸಚಿವರಿಂದ ನರ್ಸಿಂಗ್ ಕಾಲೇಜು ಪ್ರಾರಂಭೋತ್ಸವ ಹಾಗೂ ಅಡಿಗಲ್ಲು ತಾಲೂಕಾ ಪಂಚಾಯತ್ ಭವನದ ಅಡಿಗಲ್ಲು ಶಿಕ್ಷಕರ ತರಬೇತಿ ಕೇಂದ್ರ ಕಚೇರಿ ಶಂಕುಸ್ಥಾಪನೆ, ಬಾಲಭವನ ಅಂಗನವಾಡಿ ತರಬೇತಿ ಕೇಂದ್ರ ನಿರ್ಮಾಣದ ಶಂಕುಸ್ಥಾಪನೆ ಮತ್ತು ಅವಳಿ ತಾಲೂಕಿನ ಪಟ್ಟಣ ಪಂಚಾಯಿತಿ ವತಿಯಿಂದ ಮಲಕೆಸರು ಸಂಸ್ಕರಣಾ ಘಟಕ ಶಂಕುಸ್ಥಾಪನೆ ನಾಳೆ ಶುಕ್ರವಾರ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ, ಡಾಕ್ಟರ್ ಶರಣಗೌಡ ಪಾಟೀಲ್ ಮತ್ತು ರಾಜಶೇಖರ್ ಹಿಟ್ನಾಳ್, ಶಿವರಾಜ್ ತಂಗಡಗಿ ಮತ್ತು ಇತರ ಶಾಸಕರು ಸಮಾರಂಭಕ್ಕೆ ಆಗಮಿಸುವರು. ಕಾರಣ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಡಾಕ್ಟರ್ ಶಿವಕುಮಾರ್ ದಾನರೆಡ್ಡಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಂಎಫ್ ನದಾಫ್, ಮಲ್ಲೇಶ್ ಗೌಡ ಮಾಲಿಪಾಟೀಲ್, ಹಂಪಯ್ಯ ಹಿರೇಮಠ, ಆನಂದಗೌಡ ಉಳ್ಳಾಗಡ್ಡಿ, ಬಸವರಾಜ್ ಈಳ್ಗೇರ ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್ ಸಿಆದಿ ಎನ್ಕೆಎಸ್ ಟಿವಿ ಫೋರ್ ಯಲಬುರ್ಗಾ.
ತರಬೇತಿ ಕೇಂದ್ರ ಯಲಬುರ್ಗಾದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿಕ್ಷಕರ ತರಬೇತಿ ಕೇಂದ್ರವನ್ನು ಕೂಡ ನಾಳೆ ದಿವಸ ಶಂಕುಸ್ಥಾಪನೆಗೊಳ್ತಾ ಇದೆ. ಈ ಈ ಸಚ ಈಗ ಈ ತಾತ್ಪೂರ್ತಿಕ ಹೀಗಾಗಿ ಈಗ ಎರಡು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದ್ದು, ಇನ್ನೂ ಎರಡು ಕೋಟಿ ರೂಪಾಯಿ, ಅದಕ್ಕೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿಕ್ಷಕರ ತರಬೇತಿ ಕೇಂದ್ರವನ್ನ ಪ್ರಾರಂಭ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಲ್ಲದೆ ಕಾರ್ಯಕರ್ತರ ತರಬೇತಿ ಮತ್ತು ಬಾಲಭವನ ಮಂದಿರ ಕಟ್ಟಡ ಶಂಕುಸ್ಥಾಪನೆ ಕೂಡ ಸುಮಾರು ಮೂರು ಪಾಯಿಂಟ್ ಒಂದು ಎರಡು ಕೋಟಿ ರೂಪಾಯಿ ಅದರ ಅಷ್ಟು ವೆಚ್ಚದಲ್ಲಿ ಅಂಗನವಾಡಿ ಕಾರ್ಯಕರ್ತರ ತರಬೇತಿ ಮತ್ತು ಬಾಲಭವನ ಕಟ್ಟಡ ಕೂಡ ನಾಳೆ ಶಂಕುಸ್ಥಾಪನೆಗೊಳ್ತಾ ಇದೆ. ಅದಲ್ಲದೆ ಅಲ್ಲಿ ಮತ್ತು ಕುಂದೂರುಪಟ್ಟಣದಲ್ಲಿ ಮಲ ಮತ್ತು ಕೆ ಕೆಸರು ಸಂಸ್ಕರಣಾ ಘಟಕ ಎಫ್ ಎಸ್ ಟಿ ಪಿ ಈ ಇದು ಕೂಡ ಅದು ಕೂಡ ಮೂರು ಪಾಯಿಂಟ್ ಒಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಕೂಡ ನಿರ್ಮಾಣಗೊಳ್ತಾ ಇತ್ತು. ಅದು ಕೂಡ ಶಂಕುಸ್ಥಾಪನೆಗಾಗಿ ಮಾನ್ಯ ಸಚಿವರು, ಸಚಿವದ್ವಯರುಗಳು ಮತ್ತು ಮಾನ್ಯ ಶಾಸಕರು ಕೂಡ ಯಲಬುರ್ಗಾ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ತಮ್ಮೆಲ್ಲ ಈ ಎಲ್ಲ ಮಾಹಿತಿಯನ್ನು ತಾವು ಪ್ರಸಾರ ತಮ್ಮ ವರದಿಯನ್ನು ಮಾಡಿ ತಾವು ನಾಳೆ ಸಚಿವರು ಆಗಮಿಸ್ತಾ ಇದ್ದು ಅದೆಲ್ಲವೂ ತಾವು ಕೂಡ ಅಲ್ಲಿ ಬರಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದ ವಿವರ ಬಗ್ಗೆ.